ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಗೆದ್ದಲಗಟ್ಟೆ ಗ್ರಾಮಸ್ಥರು ಇವತ್ತು ರೊಚ್ಚಿಗೆ ಎದ್ದಿದ್ರು ವೀಕ್ಷಕರೇ. ಅದರಲ್ಲಿ ಮಹಿಳೆಯರು ತುಂಬಾನೇ ಸಿಟ್ಟಾಗಿದ್ರು. ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಅಕ್ರಮ ಮದ್ಯವನ್ನು ತಡಿತಾ ಇಲ್ಲ ಅಂತ ಹೇಳಿ ಅವರು ತಹಸೀಲ್ದಾರರಿಗೆ ಮನವಿ ಮಾಡಿದರು. ಹಾಗೇನೆ ಶಾಸಕರು ಕೂಡ ಕೇಳ್ಕೊಂಡ್ರು, ಈ ರೀತಿ ಆಗ್ತಾ ಇರೋದನ್ನ ಮದ್ಯ ಮಾರಾಟವನ್ನು ತಡಿಬೇಕಂತ ಕೇಳಿದ್ರು.
ಅಮ್ಮ, ನಿಮ್ಮ ಹೆಸರೇನಮ್ಮ?
ಬನ್ನಿ,
ಗಂಗಪ್ಪ.
ಯಾವ ಊರಮ್ಮ?
ಗ್ರಾಮಸ್ಥರು ಮಾತಾಡ್ತಾ ಇದ್ದಾರೆ, ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಏನಮ್ಮ ಸಮಸ್ಯೆ ಆಗಿರೋದಲ್ಲಿ ನಿಮ್ಮ?
ಸರಾಯಿಂದ ಸಮಸ್ಯೆ ಸರ್.
ಎಷ್ಟು ಮಂದಿ ಮಾಡ್ತಿದಾರೆ?
ಒಂದ್ 15 ಜನ ಮಾಡ್ತಾರೆ ಸರ್.
ಈಗ ಮತ್ತೆ ಏನು ಮಾಡಕ್ಕಂತ ಇದ್ದೀರಿ ಈಗ?
ಅದನ್ನ ಬಿಡಿಸ್ಬೇಕು ಸರ್.
ಮತ್ತೆ MLA ಕಂಡೀರಾ?
MLA ಕಂಡ್ರೆ ಹೇಳ್ತಾರ ಅಷ್ಟೇ, ಬಿಡಿಸ್ತೀವಿ ಅಂತಾರೆ ಸರ್. ಅವ್ರು ಏನು ಕಿವ್ಯಾಗ ಹಾಕ್ಯನಂಗಿಲ್ಲ.
ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಮೂಲಕ?
ಅದ ಬಿಡಿಸ್ಬೇಕು ಸರ್. ಅವ್ರು MLAಗೆ ಹೇಳ್ಬೇಕು. ಏನ್ ಹೇಳಿದ್ರು ಕೇಳಂಗಿಲ್ಲ. ಅವ್ರೇನ್ ಬಿಡಿಸ್ತಾರ, ಏನ್ ಮಾಡ್ತಾರ, ಏನ್ ಈಟ ಮಾಡ್ತಾರ ಕೇಳ್ಬೇಕು ಸರ್.
ಮತ್ತೆ ಯಾರಿಗೆ ಹೇಳಕ್ಕಂತ ಏನು ಕಂಪ್ಲೇಂಟ್ ಯಾರಿಗೆ ಕೊಟ್ಟಿರಮ್ಮ ನೀವು?
ಕಂಪ್ಲೀಟ್ ಕೂಡ ಕೊಟ್ಟಿ ಸರ್.
ಹಾಂ, ಏನು ಮಾಡಿದ್ರು ಅವ್ರು?
ಅವ್ರು ಏನು ಮಾಡಿಲ್ಲ ಸರ್. ಮಾಡ್ತೀವಿ ಹೋಗಮ್ಮ ಅಂದ್ರೆ, ತೆಗಿಸ್ತೀವಿ ಅಂದ್ರೆ ಅಷ್ಟೇ, ಹಂಗ ಕಳ್ಸಿ.
ಕಳಿಸ್ಬಿಟ್ರು. ಮತ್ತೆ
MLA ಬೈಬೇಕು ಮತ್ತೆ. ಹತ್ರೊಳಗೆ MLA ಇದಾನಂದ್ರೆ ಈ ತರ ಮಾಡ್ತಾನಂದ್ರೆ ನೀನೇನು ಬಿಡಿಸ್ತೀಯ, ಏನ್ ಮಾಡ್ತೀಯಪ್ಪ MLA?
ಹತ್ತೊಳಗೆ MLAನ ಬೈಬೇಕು ಮತ್ತೆ. ಅವ್ರನ್ನ ಕಿವ್ಯಾಗ ಹಾಕ್ಯಬೇಕು. ಅವ್ರ ಕಿವ್ಯಾಗ ಹಾಕ್ಯಂದ್ಮೇಲೆ ಏನ್ ಮಾಡಕ?
ನೀನೇನ್ MLA ಆಗಿ ಬಿಡಿಸ್ತೀಯ? ಹತ್ರದ ಹಳ್ಳಿಯಾಗ ಇಷ್ಟ್ರ ಮಟ್ಟಿಗೆ ಆಗತ್ತ ಗೆದ್ಲಗಟ್ಟೆ ಅಂತಂದು ನಾನ್ ಪಕ್ಕದ ಹಳ್ಳಿಯಾಗ ಇದ್ದೀನಿ, ನೀನ್ ಈ ತರ ಆಗ್ತದಂತ ಊರಕ್ ಬಂದು ಕೊಳ್ಳು ಬಳ್ಳಿ ಮನಾರ ಐತಿ ನಿನಗ್ ಬಂದು ಬಿಡಿಸಿ. ನಿಮಗ ಅಕ್ಕ ತಂಗಿಯರು ಮಕ್ಳು ಮರಿ ಇದಾರಲ್ಲ, ನಿಮಗ್ ಇದೇ ತರ ನಮ್ ತರ ಆದ್ರೆ ನಿನಗೆ ಎಷ್ಟು ನೋವು ಆಕತ್ತಪ್ಪ MLA? MLA ತರ ಮಾಡ್ತೀಯಲ್ಲ. ನಾವೆಲ್ಲ ನಮ್ ಪಕ್ಕದಾಗ ನಮ್ ಸಾರ ಇದಾನ, MLA ಇದಾನ, ಶ್ರೀನಿವಾಸ್ ಸಾರು ಬೊಮ್ಮಣ್ಣನ ಮಗ ಅಂತ ಹೇಳಿ ನಾವೆಲ್ಲ ಇಷ್ಟಪಟ್ಟು ಎಲೆಕ್ಷನ್ ಓಟ್ ಹಾಕಿ ಗೆಲ್ಸಿವಿ. ನಮ್ಮ ಊರಾಗ ಗೆದ್ಲಗಟ್ಟೆಗೆ ಇಷ್ಟ ಹಾಳಾಕತ್ತಂತ ಒಂದು ದಿನನ ಬಂದು ಊರಾಗ ಹೆಣ್ಮಕ್ಳ ಪರಿಸ್ಥಿತಿ ಏನಂತ ಯಾರ್ ತಕ ಊರಾಗ ಬರ್ತೀವಿ, ಮಾಡ್ತೀವಿ, ನೋಡ್ತೀವಿ, ಹೋಗ್ತೀವಿ. ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಮಕ್ಳು ಮರಿದ್ ಏನು, ತಂದೆ ತಾಯಿನ ಯಾರು ನೋಡ್ಬೇಕು? ಮಕ್ಳು ಎಲ್ಲ ಬಡ್ದ್ ಬಡ್ದು ಊರಾಗ ಹಾಕ್ತಾರ. ಅವ್ ಮೊನ್ನೆ ಅವತ್ತ ಹೇಳಿದ್ರೆ ಅದು ತೆಗಿಸ್ತಾರಂತ, ಕೊನೆಗೆ ಈಗ ಅಲ್ಲೇ 10 ದಿನ 15 ದಿವಸ ಆತು, ತರಸ್ಲೇಲಿಲ್ಲ. ನೀನ್ ಬಂದು ನೋಡಲ್ಲ. ನಿಮ್ಮ ಹತ್ರ ಬರಕ್ ಆಕತ್ತ? ನಾವ್ ಹೆಣ್ಮಕ್ಳು ಮಾತಾಡಕ್ ಆಕತ್ತೇನ್ ಸರ್? ನಾವು
ಹೇಳು ಹೇಳು
ನಿಮ್ ಕೈಲ ನಿಲ್ಸೋದ್ ಆಕತ್ತ ಆಗೋದಿಲ್ಲ MLA. ನೀವು ಆಗಲ್ಲ ಅಂದ್ರೆ ನಾವ್ ಮುಂದೆ ಎಲ್ಲಿಗೆ ಹೋಗ್ಬೇಕು? ರಾಘಣ್ಣನ್ ತಕ್ ಹೋಗಿ ನಾವ್ ಯಾರನ್ನ ಹಿಡ್ಕೊಂಡ್ ಹೆಂಗ್ ಮಾಡಿಸ್ಬೇಕು? ಆಗ್ತತ ಅಂದ್ರೆ ಈ ಸರಾಯಿ ಮಾಡೋದ್ ನಮ್ಮೂರಿಗೆ ಇಲ್ಲಿಗೆ ಕಂಡಮ್ ಇಲ್ಲಿಗೆ ಬಿಡಿಸ್ಬೇಕು. ನೀನ್ ಒಂದ್ ತಿಂಗಳ ಬಿಡಿಸ್ದೆ, 15 ದಿನ ಬಿಡಿಸ್ದೆ ಅಂದ್ರೆ ಇನ್ 3 ತಿಂಗಳಾದ್ರೆ ಪಂಚಾಯತ್ ಎಲೆಕ್ಷನ್ ಐತೆ. ಎಲೆಕ್ಷನ್ ತಂದ್ ತಿರ್ಗಾ ಮಾಡಿದ್ರೆ ಅಂದ್ರೆ ಅಲ್ಲ, ನಮ್ಮೂರ್ ಗೆದ್ಲಗಟ್ಟಿಗೆ ಸರಾಯನೇ ಬೇಡ. ನಿನ್ ಕೈಲೇನ್ ಆಕತ್ತ ಆಗೋದಿಲ್ಲ MLA. ಆಗಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ನಾವ್ ರಾಘಣ್ಣ ಸರ್ ಹತ್ರ ಬಂದೀವಿ. ಅದು ಎಲ್ಲಿಗೆ ಹೋಗಿ ನಾವ್ ಏನ್ ಕಂಡ್ಕೋಬೇಕು, ಹೆಂಗ್ ಮಾಡ್ಬೇಕು ಅಂಬುದು ನಮಗ್ ಗೊತ್ತೈತೆ, ಮಾಡ್ತೀವಿ ನಾವು. ನಮ್ ಪಕ್ಕದಾಗ MLA ಇದಾರಂತ ತಿಳ್ಸೋಣ ಅಂತ ನಾವು ಹೋರಾಟ ಮಾಡಕ್ ಬಂದಿದ್ದೀವಿ. ಕಾರ್ಮಿಕರು ರಾಘಣ್ಣ ಸರ್ ಹತ್ರ ಬಂದೀವಿ.
ಹೇಳು.
ನನ್ನ ಹೆಸರು ಗುನ್ನಳ್ಳಿ ರಾಘವೇಂದ್ರ, ಕಾರ್ಮಿಕ ಮುಖಂಡರು. ಇವರೆಲ್ಲ ಕಟ್ಟಡ ಕಾರ್ಮಿಕರ ಹೆಣ್ಮಕ್ಳು ನನ್ನ ಹತ್ರ ಬಂದಿದ್ದಾರೆ. ಮಾನ್ಯ ಶಾಸಕರ ಹತ್ರ 15 ದಿನ ಕೆಳಗೆ ಅವರು ಹೇಳ್ಯಾರಂತೆ, ನೀವು ಈ ಸರಾಯಿ ತೆಗ್ಸ್ರಿ ಸರ್ ಅಂತ. ಆದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಹೇಳಿದರು. ಈಗ ನನ್ನ ಆಫೀಸಿಗೆ ಬಂದಿರೋದ್ರಿಂದ ಅಬಕಾರಿ ಇಲಾಖೆಗೆ, ತಹಸೀಲ್ದಾರಿಗೆ, DSPಗೆ, ಗುಡಕೋಟೆ SIಗೆ ನಾನು ಹೇಳೋದೇನಪ್ಪ ಅಂದರೆ, ಕೂಡಲೇ ಈ ಕೂಡಲೇ ನಾಳೆ ಕೂಡಲೇ ಈ ಸರಾಯವನ್ನು ನಿಲ್ಲಿಸದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ. ಮಾನ್ಯ ಶಾಸಕರು 1 ಕಿಲೋಮೀಟರ್ ಕೂಡ ದೂರ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೆಣ್ಮಕ್ಳು. ನಾವು ಕೂಡ ನೋಡಿ ಕೂಡ ಗೆದ್ಲಗಟ್ಟಿ ಮತ್ತು ನರಸಿಂಹಗೇರಿ ದೂರ ಇಲ್ಲ. ಮಾನ್ಯ ಶಾಸಕರೇ, ನಿಮ್ಮನ್ನು ನಂಬ್ಕೊಂಡಿವಿ ನಾವೆಲ್ಲ ಕೂಡ್ಲಿಗಿ ಜನ. ನೀವು ವಿದ್ಯಾವಂತರದಿರಿ, ಡಾಕ್ಟರ್ ಅದಿರಿ. ಈ ಮದ್ಯಪಾನದಿಂದ ಅನೇಕ ಜನ ವಿಧಿವರಾಗ್ಯಾರೆ, ಗಂಡ್ರನ್ ಕಳ್ಕೊಂಡಾರೆ. ದಯಮಾಡಿ ಈ ಮದ್ಯ ಮಾರಾಟವನ್ನು ನಿಂದ್ರಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ. ಸಂಬಂಧಪಟ್ಟ ಇಲಾಖೆಯವರಿಗೆ ಒಂದು ಬ್ರಾಂಚ್ ಆಫ್ ಲೈಸೆನ್ಸ್ ಮಾಡಿ ಸುಮಾರು 150 ಹಳ್ಳಿಗೆ ನೀವು ಸಪ್ಲೈ ಮಾಡ್ತೀರಂದರೆ ನೀವು ಅಬಕಾರಿ ಇಲಾಖೆ ಏನು ಮಾಡ್ತೀರಿ ಮತ್ತು ತಾಲೂಕು ದಂಡಾಧಿಕಾರಿಗಳು ಏನು ಮಾಡ್ತಾರೆ ಮತ್ತು ಪೊಲೀಸ್ ಇಲಾಖೆ ಏನು ಮಾಡ್ತದೆ ಅಂತೇಳಿ ನನಗೆ ಭಾಳ ಕಟ್ಟಡ ಕಾರ್ಮಿಕರ ಸಂಘದ ಮೂಲಕ ನಿಮಗೆ ನಾಚಿಕೆ ಹಾಕತ್ತೋ ಇಲ್ಲ ಅಧಿಕಾರಿಗಳಿಗೆ ಅಂತೇಳಿ ನಾನು ಈ ಮೂಲಕ ಇಷ್ಟಪಡ್ತಾ ಇದ್ದೀನಿ.
ಅಲ್ಲ, ಈಗ ನೀವು ಈಗ ಮನವಿ ಮಾಡ್ತೀರಿ, ನೆಕ್ಸ್ಟ್ ಸ್ಪಂದಿಸ್ತಾ ಇದ್ರೆ?
ನಾವು ಇಡೀ ಗೆದ್ಲಗಟ್ಟಿ ಒಂದಲ್ಲ, ಪ್ರತಿ ಒಂದು ಹಳ್ಳಿಗಳಲ್ಲಿ ಈ ರೀತಿ ಆಗ್ತದೆ. ಸದ್ಯ ಈಗ ಗೆದ್ಲಗಟ್ಟಿಯಲ್ಲಿ ಮದ್ಯ ಮಾರಾಟ ನಿಂದ್ರಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಇಲ್ಲದಿದ್ದರೆ ಉಗ್ರವಾದ ಹೋರಾಟ ಅಧಿಕಾರಿಗಳ ಮೇಲೆ ಮತ್ತು ಶಾಸಕರ ಮೇಲೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ.